ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇಲೆಕ್ಷನ್ ಕಾರ್ಡ್ ಇದ್ದವರಿಗೆ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಮಾರ್ಚ್ 31ನೇ ತಾರೀಕೊಳಗಾಗಿ ಪ್ರತಿಯೊಬ್ಬರು ಈ ಒಂದು ಕೆಲಸ ಮಾಡಬೇಕಾಗತ್ತೆ. ಆಧಾರ್ ಕಾರ್ಡ್ ಇದ್ದವ್ರು ಆಗ್ಬೋದು ಅಥವಾ ಇಲೆಕ್ಷನ್ ಕಾರ್ಡ್ ಇದ್ದವ್ರು ಆಗ್ಬೋದು. ಎಲೆಕ್ಷನ್ ಕಾರ್ಡ್ ಇದ್ದವ್ರು ಅಂತೂ ಕಡ್ಡಾಯವಾಗಿ ಮಾಡ್ಲೇಬೇಕಾಗತ್ತೆ ಈ ಒಂದು ಕೆಲಸ. ಆ ಒಂದು ಕೆಲಸ ಏನಾದ್ರು ಮಾಡ್ಲಿಲ್ಲ ಅಂದ್ರೆ ಈ ಒಂದು ಹೈಕೋರ್ಟ್ನಿಂದ ನಿಮ್ಗೆ ನೋಟಿಸ್ ಕೂಡ ಬಂದಿರ್ ಬರ್ಬೋದು ಮತ್ತು ದಂಡ ಕೂಡ ಪಾವತಿ ಮಾಡ್ಬೇಕಾಗತ್ತೆ. ಆ ಒಂದು ಕೆಲಸ ಯಾವುದು ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನೋಡಿ, ಕೇಂದ್ರ ಸರ್ಕಾರದಿಂದ ಆಧಾರ್ ಕಾರ್ಡ್ ಜೊತೆ ಈ ಒಂದು ಗುರುತಿನ ಚೀಟಿ ಅಂತ ಹೇಳಿ ಜೋಡಣೆ ಮಾಡ್ಬೇಕಂತೇಳಿ ಸಾಕಷ್ಟು ಜನ ಅಂತ ಹೇಳ್ತಿದ್ದಾರೆ. ಸುಮಾರು 2023ರಲ್ಲೇ ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿ ನಿಮ್ಗೆ ಆರ್ಡರ್ ಕೂಡ ಕೊಟ್ಟಿದ್ದಾರೆ. ಇದನ್ನ ಜೋಡಣೆ ಮಾಡಿಸಿ, ಹಳೇದೇನಾದ್ರೂ ಪ್ಯಾನ್ ಕಾರ್ಡ್ ಅಂತಂದ್ರೆ ಅದಕ್ಕೂ ಕೂಡ ಜೋಡಣೆ ಮಾಡಿಸಿ, ಅಥವಾ ಈಗ ಹೊಸ ಬಂದಿರುವಂತ ಮಾಹಿತಿ ಪ್ರಕಾರ ಎಲೆಕ್ಷನ್ ಕಾರ್ಡಿಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ತಾ ಅಂದ್ರೆ, ಈ ಒಂದು ಜೋಡಣೆ ಮಾಡಿಸ್ತಾ ಅಂದ್ರೆ ಕೇಂದ್ರ ಸರ್ಕಾರದಿಂದಾನೇ ನಿಮಗೆ ಹೊಸದಾಗಿ ಎಲೆಕ್ಷನ್ ಕಾರ್ಡ್ ಬರತ್ತೆ. ಇದೊಂದು ಹೊಸ ರೂಲ್ಸ್ ಆಗಿರತ್ತೆ. ಇನ್ನೊಂದು ಒಂದು ಪ್ರಮುಖ ಮಾಹಿತಿ ಏನಂದ್ರೆ, ಈ ಒಂದು ಎಲೆಕ್ಷನ್ ಕಾರ್ಡು ಭಾರತೀಯ ನಾಗರಿಕ ಮಾತ್ರ ಮತದಾನದ ಹಕ್ಕು ಖಾತ್ರಿಪಡಿಸುವ ಸಂವಿಧಾನದ 326ನೇ ವಿಧಿಯಾಗಿರತ್ತೆ. ಇದು ಗುರುತಿನ ಚೀಟಿ ಅಂತೇಳಿ ಜನಪ್ರತಿನಿಧಿ ಕಾಯ್ದೆ 1950ರ ಸೆಕ್ಷನ್ 23ರ ಅದೇ ರೀತಿಯಾಗಿ ಮತ್ತು 23 ಈ ರೀತಿಯಾಗಿ ಕೊಟ್ಟಿದ್ದಾರಲ್ಲ. ಆಧಾರ್ ಕುರಿತು ಸುಪ್ರೀಂ ಕೋರ್ಟ್ 2023ರ ತೀರ್ಪಾಗಿರತ್ತೆ. ಈ ಹಿಂದ್ಗಡೆ ಇದು ತೀರ್ಪು ಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಜೊತೆಗೆ ಒಂದು ಮತದಾರ ಚೀಟಿ ಜೋಡಣೆ ಮಾಡಿಸ್ಬೇಕಂತ ಹೇಳಿ. ಇನ್ನೂ ತನ ಯಾವ್ಯಾರು ಮಾಡಿಸಿಲ್ಲಲ್ಲ, ದಯವಿಟ್ಟು ಮಾಡಿಸ್ಕೊಳ್ಳಿ. ಮಾಡಿಸಿಲ್ಲ ಅಂದ್ರೆ ಕೂಡ ಏನಾಗತ್ತಂತ ಅದನ್ನ ಕೂಡ ತಿಳಿಸ್ಕೊಡ್ತಾನೆ. ಇದು ಚುನಾವಣಾ ಕಾಯ್ದೆ ಇರೋದ್ರಿಂದ ಪ್ರತಿಯೊಬ್ಬರಿಗೆ ಹೆಲ್ಪ್ ಆಗತ್ತೆ ಈ ಒಂದು ನೀವು ಇದ್ದೀರೋ ಇಲ್ಲ ಅಂತ ಗೊತ್ತು ಮಾಡೋದಕ್ಕೆ. ಅದೇ ರೀತಿಯಾಗಿ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ನಿಮ್ಮ ಒಂದು ಗುರುತಿನ ಚೀಟಿ ಲಿಂಕ್ ಮಾಡಿಸ್ತಂದ್ರೆ, ಅಂದ್ರೆ ಜೋಡಣೆ ಮಾಡಿಸ್ತಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಒಂದು ಹೊಸದಾಗಿ ಒಂದು ಎಲೆಕ್ಷನ್ ಕಾರ್ಡ್ ಕೂಡ ಬರತ್ತೆ. ಹಳೆಯ ಒಂದು ಎಲೆಕ್ಷನ್ ಕಾರ್ಡ್ ಇರ್ತಾವಲ್ಲ, ಅದನ್ನ ಹೊಸದಾಗಿ ಕೂಡ ಮಾಡಿಸ್ಕೊಳ್ಳಿ. ಈಗ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ಕೇಂದ್ರ ಸರ್ಕಾರದಿಂದನೇ ನಿಮ್ಗೆ ಪ್ರಿಂಟ್ ಮಾಡಿ ಹೊಸ ಎಲೆಕ್ಷನ್ ಕಾರ್ಡ್ ಅನ್ನ ಕಳಿಸ್ಕೊಡ್ತಿದ್ದಾರೆ ಪೋಸ್ಟ್ ಆಫೀಸ್ ಮುಖಾಂತರಾಗಿ. ನೀವು ಯಾವುದೇ ಒಂದು ಅರ್ಜಿ ಶುಲ್ಕ ₹1 ಕೂಡ ಕಟ್ಟದೆ, ಅರ್ಜಿ ಸಲ್ಲಿಸದೆ ಕೇಂದ್ರ ಸರ್ಕಾರದಿಂದ ಒಂದು ಆಧಾರ್ ಕಾರ್ಡ್ ಅನ್ನ ಕಳಿಸ್ಕೊಡ್ತಿದ್ದಾರೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಇದು ಇನ್ನೊಂದು ನೋಡಿ ಸ್ನೇಹಿತರೆ, ಇದು ಜೋಡಣೆ ಮಾಡಿಸ್ಬೇಕಾ ಬೇಡ ಅಂತ ಕಡ್ಡಾಯವಾಗಿ ಇದೆಯಲ್ಲ ಅಂತ ಕೇಳ್ತಾರ. ನೋಡಿ, ಈ ಸರಿಯಾಗಿ ನಮ್ಮೊಂದು ಹೈಕೋರ್ಟ್ ತಿಳಿಸ್ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಮತದಾನ ಗುರುತಿನ ಚೀಟಿ ಇದೆಯಲ್ಲ, ಆಧಾರ್ ಕಾರ್ಡ್ ಜೊತೆಗೆ ಗುರುತಿನ ಚೀಟಿ ಇದು ಕಡ್ಡಾಯವೇನಲ್ಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮಾಡಿಸೋರು ಮಾಡಿಸ್ಬೋದು, ಬೇಡ ಅಂದ್ರೆ ಬಿಟ್ಟು ಬಿಡ್ಬೋದು. ಇದಕ್ಕೆ ಮಾಡಿಸಲೇಬೇಕಂತ ಹೇಳಿ ಯಾವುದೇ ರೀತಿಯಾಗಿ ನಿರ್ಧಾರ ಮಾಡಿಲ್ಲ. ಆದ್ರೆ 2023 ಅಧಿಸೂಚನೆ ಪ್ರಕಾರ ಹೇಳಿದ್ದಾರೆ. ಈಗಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ಅವರು ಮಾಡಿಸ್ಬೇಕಂತ ಹೇಳಿ. ಅಂದ್ರೆ ಮಾಡಿಸಿದ್ರೆ ನಿಮ್ಗೆ ಹೆಲ್ಪ್ ಆಗತ್ತೆ, ಮಾಡಿಸಿಲ್ಲ ಅಂದ್ರೆ ನಿಮ್ಗೇನು ಹೆಲ್ಪ್ ಆಗಲ್ಲ. ಅದೇ ಒಂದು ಕಾರಣಕ್ಕೆ ಹೇಳಿದ್ದಾರೆ. ಒಟ್ಟಾರೆ ಮಾಡಿಸಿ, ಆಧಾರ್ ಕಾರ್ಡ್ ಜೊತೆಗೆ ಒಂದು ಗುರುತಿನ ಚೀಟಿ ಜೋಡಣೆ ಮಾಡಿಸಿ, ಹೆಲ್ಪ್ ಆಗತ್ತೆ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ.